ಪ್ರಯಾಗ್ರಾಜಲ್ಲಿ ನಡೀತಿರೋ ಕುಂಭಮೇಳದಲ್ಲಿ ನೀವು ಭಾಗಿಯಾಗಿಲ್ವಾ?
ಹಾಗಾದ್ರೆ ಈ ಕುಂಭಮೇಳಕ್ಕೆ ತಪ್ಪದೆ ಬನ್ನಿ.
ದೇವರು ಕುಂಭಮೇಳ ಕುಂಭಮೇಳ ಕುಂಭಮೇಳ, ಇಡೀ ಇಂಡಿಯಾ ಪೂರ್ತಿ ಅದೇ ಸೆನ್ಸೇಷನಲ್ ನ್ಯೂಸು.
ಉತ್ತರ ಭಾರತದಲ್ಲಿ ಹೇಗೆ ಮಹಾಕುಂಭಮೇಳ ಅತ್ಯಂತ ವಿಜೃಂಭಣೆ ಹಾಗೂ ಅದ್ದೂರಿಯಾಗಿ ನಡೀತಿದೆಯೋ
ಹಾಗೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ, ಅದರಲ್ಲೂ ಮೈಸೂರು ಭಾಗದಲ್ಲಿ
ಇದೇ ತಿಂಗಳು ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡು ಕುಂಭಮೇಳ ಇಲ್ಲೂ ಕೂಡ ನಡೀತಿದೆ.
ಕುಂಭಮೇಳ ನಡೀತಿರೋ ಈ ಒಂದು ಕ್ಷೇತ್ರಕ್ಕೆ ಬಂದ್ರೆ ಕಾಶಿಗಿಂತ ಗುಲಗಂಜಿ ಗಾತ್ರದಷ್ಟು ಪುಣ್ಯ ಜಾಸ್ತಿ ಸಿಗುತ್ತೆ.
ಹಾಗಾದ್ರೆ ಆ ಕಾಶಿಯಷ್ಟೇ ಪವಿತ್ರವಾದ ಜಾಗ ಯಾವುದು?
ದೇವರು ತಿರುಮಕೂಡಲು ನರಸೀಪುರ ಅಂದ್ರೆ ಟಿ ನರಸೀಪುರದಲ್ಲಿ ನಾಳೆಯಿಂದ ಮೂರು ದಿನಗಳ ಕಾಲ ಕುಂಭಮೇಳ ನಡೀತಿದೆ. ಕಾವೇರಿ, ಕಪಿಲ, ಸ್ಫಟಿಕ ನದಿಗಳು ಸೇರಿ ಸಂಗಮ ಆಗೋ ಈ ನದಿಯಲ್ಲೇ ಕುಂಭಮೇಳ ಆಗೋದು. ದಕ್ಷಿಣ ಭಾರತದ ಪ್ರಯಾಗ ಎಂದೇ ಕರೆಯಲ್ಪಡುವ ಈ ಟಿ ನರಸೀಪುರ ಕಾಶಿಗಿಂತ ಗುಲಗಂಜಿಯಷ್ಟು ಜಾಸ್ತಿ ಪುಣ್ಯನ ಬರೋ ಭಕ್ತರಿಗೆ ಕೊಡುತ್ತಂತೆ. ಇದನ್ನ ಸಾಕ್ಷಾತ್ ನರಸಿಂಹಸ್ವಾಮಿನೇ ವಿಷ್ಣು ಭಕ್ತನಾದಂತ ಅಗಸರಿಗೆ ಹೇಳಿದ್ದು. ಒಂದು ತಕ್ಕಡಿಯಲ್ಲಿ ಕಾಶಿ ಮತ್ತು ತಿರುಮಕೂಡಲನ್ನು ಇಟ್ಟು ಅಳೆದಾಗ ಈ ಜಾಗ ಗುಲಗಂಜಿಯಷ್ಟು ತೂಕ ಜಾಸ್ತಿ ಬರುತ್ತೆ. ಇಲ್ಲಿಗೆ ಬರೋ ಭಕ್ತರಿಗೆ ಕಾಶಿಗಿಂತ ಒಂದು ಗುಲಗಂಜಿಯಷ್ಟು ಹೆಚ್ಚು ಪುಣ್ಯ ದೊರೆಯುತ್ತದೆ ಎಂದು ಹೇಳಿ ಗುಂಜ ನರಸಿಂಹನಾಗಿ ಇಲ್ಲೇ ನೆಲೆಗೊಳ್ಳುತ್ತಾನೆ. ಇಂತಹ ಪವಿತ್ರ ಭೂಮಿಲಿ ಕುಂಭಮೇಳ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡರಂದು ನಡೀತಿದೆ. ಉತ್ತರ ಭಾರತದ ಕುಂಭಮೇಳಕ್ಕೆ ಹೋಗಕ್ಕಾಗದೇ ಇದ್ದವರು ಈ ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಬನ್ನಿ ಅಂತ ಹೇಳ್ತಾ, ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಪ್ಲೀಸ್.